ಬೆಂಗಳೂರಿನಲ್ಲೊಂದು Love Sex Dhoka ಕೇಸ್. ಅಮಾಯಕ ಯುವತಿಯರಿಗೆ ವಂಚಿಸೋದೇ ಆತನ ಖಯಾಲಿ. ನಂಬಿಸಿ ಮದುವೆಯಾಗಿ ಯುವತಿಗೆ ವಂಚನೆ ಮಾಡಿದಂತಹ ಆರೋಪ ಕೇಳಿ ಬರ್ತಾ ಇದೆ. ಅಮಾಯಕ ಯುವತಿಯರನ್ನ ಟಾರ್ಗೆಟ್ ಮಾಡಿ ಮದುವೆಯಾಗೋದು. ತಂದೆ ತಾಯಿ ಇಲ್ಲದ ಯುವತಿಯರೇ ಈತನ ಟಾರ್ಗೆಟ್. Pattegarhpalya ನಿವಾಸಿಯಾಗಿರುವ ನೊಂದ ಯುವತಿ 6 ವರ್ಷಗಳ ಹಿಂದೆ ಮಿಥುನ್ ಕುಮಾರ್ ಎನ್ನುವರ ಜೊತೆ ಪರಿಚಯ ಆಗತ್ತೆ. 1 ವರ್ಷಗಳ ಹಿಂದೆ ಯುವತಿಯನ್ನ ಮದುವೆಯಾಗಿರ್ತಾನೆ. 4 ತಿಂಗಳ ಬಳಿಕ ಆರೋಪಿಯ ಅಸಲಿ ಮುಖ ಬಯಲಾಗಿದೆ. ಮದುವೆಯಾಗಿ ಹಣ ಒಡವೆ ದೋಚಿ ಪರಾರಿಯಾಗ್ತಾನೆ ಈತ. ಈಗಾಗಲೇ ರೇಪ್ ಕೇಸ್ನಲ್ಲಿ ಜೈಲು ಹೋಗಿ ಬಂದಿದ್ದಾನೆ. 6 ತಿಂಗಳು ಜೈಲುವಾಸ ಅನುಭವಿಸಿ ಬಂದರೂ ಬುದ್ಧಿ ಕಲ್ತಿಲ್ಲ. ಕಾಮಾಕ್ಷಿಪಾಳ್ಯ ಠಾಣಾ ವ್ಯಾಪ್ತಿಯಲ್ಲಿ ಕೇಸ್ ದಾಖಲಾಗಿತ್ತು. ಮತ್ತೊಬ್ಬಳು ಯುವತಿ ಕೊಟ್ಟಂತಹ ದೂರಿನ ಅನ್ವಯ ಈಗ ಮತ್ತೆ ಬಂಧನ. ಆರೋಪಿಯನ್ನ ಬಂಧಿಸಿದ್ದಾರೆ ಗೋವಿಂದರಾಜನಗರ ಪೊಲೀಸರು. ಸಂತ್ರಸ್ತೆಯ ದೂರಿನ ಹಿನ್ನೆಲೆ ಕೇಸ್ ದಾಖಲಿಸಿ ಈ ಮಿಥುನ್ನನ್ನ ಅರೆಸ್ಟ್ ಮಾಡಲಾಗಿದೆ. ತಂದೆ ತಾಯಿ ಇಲ್ಲದಂತಹ ಅಮಾಯಕ ಯುವತಿಯರನ್ನ ವಂಚಿಸೋದೇ ಈತನ ಕೈಯಾಲಿ. ಮದುವೆಯಾಗೋದು, ಹಣ ಒಡವೆ ದೋಚಿ ಪರಾರಿಯಾಗ್ತಾನೆ ಈತ. ಈತನನ್ನ ಈಗ ಅರೆಸ್ಟ್ ಮಾಡಲಾಗಿದೆ. ಈಗಾಗಲೇ ರೇಪ್ ಕೇಸ್ನಲ್ಲಿ ಜೈಲಿಗೆ ಹೋಗಿ ಬಂದಿದ್ದ. ಈಗ ಮತ್ತೊಂದು ಪ್ರಕರಣ ದಾಖಲಾಗಿದೆ, ಜೈಲ್ಗಟ್ಟಲಾಗಿದೆ. 6 ತಿಂಗಳು ಈ ಹಿಂದೆ ಜೈಲುವಾಸ ಅನುಭವಿಸಿದ್ರೂ ಬುದ್ಧಿ ಕಲ್ತಿಲ್ಲ. ಮತ್ತೆ ಮತ್ತೆ ಮದುವೆ ಹೆಸರಲ್ಲಿ ಅಮಾಯಕರನ್ನ ವಂಚಿಸ್ತಾ ಇದ್ದ.